ಅಯೋಧ್ಯೆ ರಾಮ ಮಂದಿರ ನಿರ್ಮಾಣದ ಹಿಂದೆ ಚಿನ್ನದ ನಾಡು ಕೋಲಾರದ ಬಹುದೊಡ್ಡ ಕೊಡುಗೆ ಇದೆ. ರಾಮಲಲ್ಲನ ವಿಗ್ರಹ ಕೆತ್ತನೆ ಮಾಡಿದ ಕಲ್ಲನ್ನ ಕೋಲಾರದ ವಿಜ್ಞಾನಿ ಅಂತಿಮಗೊಳಿಸಿದ್ದಾರೆ. ರಾಮ ಮಂದಿರ ನಿರ್ಮಾಣಕ್ಕೆ ಬಳಸುವ ಒಂದೊಂದು ಕಲ್ಲಿನ ಗುಣಮಟ್ಟವನ್ನು ಪರೀಕ್ಷಿಸಿ ಅಂತಿಮ ಮಾಡಿದ್ದು ಇದೇ ಚಿನ್ನದ ನಾಡಿನ ಕೆಜಿಎಫ್ನ ಹಿರಿಯ ವಿಜ್ಞಾನಿ ರಾಜನ್ ಬಾಬು ಅವರ ತಂಡ. ಮಂದಿರಕ್ಕೆ ಬಳಸಿದ ಸಂಪೂರ್ಣ ವಸ್ತುಗಳ ಗುಣಮಟ್ಟವನ್ನು ಕೆಜಿಎಫ್ನಲ್ಲಿರುವ ಎನ್ಐಆರ್ಎಂ ಲ್ಯಾಬ್ನಲ್ಲಿ ಪರೀಕ್ಷಿಸಲಾಗಿದೆ. ರಾಮ ಮಂದಿರಕ್ಕೆ ಕರ್ನಾಟಕ, ತೆಲಂಗಾಣ, ಆಂಧ್ರ, ರಾಜಸ್ಥಾನ ರಾಜ್ಯಗಳ ಕಲ್ಲನ್ನು ಬಳಕೆ ಮಾಡಲಾಗಿದೆ. ರಾಮ ಮಂದಿರ ನಿರ್ಮಾಣದಲ್ಲಿ ಕೇವಲ ಕಲ್ಲನ್ನು ಮಾತ್ರ ಬಳಕೆ ಮಾಡಲಾಗಿದೆ, ಬೇರೆ ಯಾವುದೇ ವಸ್ತುವನ್ನ ಬಳಕೆ ಮಾಡಿಲ್ಲ. ಕಲ್ಲಿನಲ್ಲಿ ಇಂಟರ್ಲಾಕಿಂಗ್ ಸಿಸ್ಟಮ್ ಬಳಸಿ ನಿರ್ಮಾಣ ಮಾಡಲಾಗಿದೆ. ರಾಮ ಮಂದಿರಕ್ಕೆ ಸಿಡಿಲು, ಗುಡುಗು, ಬಿಸಿಲು, ಮಳೆ ಮತ್ತು ಭೂಕಂಪ ಆದರೂ ಏನೂ ಆಗದ ರೀತಿ ನಿರ್ಮಾಣ ಮಾಡಲಾಗಿದೆ. ರಾಮ ಮಂದಿರಕ್ಕೆ ಒಂದು ಸಾವಿರಕ್ಕೂ ಅಧಿಕ ವರ್ಷಗಳ ಆಯಸ್ಸು ಇದೆ.
ಸರ್, ಈಗ ರಾಮ ಜನ್ಮಭೂಮಿಗೆ ಅಲ್ಲಿ ಟೆಂಪಲ್ ಕಟ್ತಾ ಇದ್ದಾರೆ.
ಹ್ಞೂ ಹ್ಞೂ
ಅದಕ್ಕೆ what is your ನಿಮ್ಮ ಕಾಂಟ್ರಿಬ್ಯೂಷನ್, ಎನ್ I R ಎಮ್ಮಿಂದ ಏನು ಕಾಂಟ್ರಿಬ್ಯೂಷನ್ ಸರ್?
ಹ್ಞೂ ಓಕೆ, ಈಗ ರಾಮ ಜನ್ಮಭೂಮಿ ಅದರಲ್ಲಿ temple, Ram temple, Shriram temple construction ನಡೀತಾ ಇದೆ. ಫಸ್ಟ್ ಟೈಮ್ ಅದು ಅವರು ಡಿಸೈನ್ ಮಾಡುವಾಗ ಟೋಟಲ್ ಕಾಂಪ್ಲೆಕ್ಸು ಮತ್ತು ಸ್ಟ್ರಕ್ಚರು ಸ್ಟೋನಲ್ಲಿ ಮಾಡಬೇಕಂತ ಒಂದು ಕಾನ್ಸೆಪ್ಟ್ ಬಂತು. ಸೆಕೆಂಡ್ ಕಾನ್ಸೆಪ್ಟು, ಇದು ಮಾನ್ಯುಮೆಂಟ್ ಮಾಡೋದು ಮಿನಿಮಮ್ ತೌಸಂಡ್ ಇಯರ್ಸ್ ಲೈಫ್ ಇರಬೇಕಂತ ಸೆಕೆಂಡ್ ಆಪ್ಷನ್ ಬಂತು. ಥರ್ಡ್, ಇದರಲ್ಲಿ ಸ್ಟೀಲ್ ಯಾವುದು ಯೂಸ್ ಮಾಡಬಾರ್ದಂತ ತ್ರೀ ಕಂಡೀಷನ್ಸ್ ಬಂತು. ಆವಾಗ ಅವರು ನಮ್ಮ ಹತ್ರ ಶ್ರೀರಾಮ್ ಜನ್ಮಭೂಮಿ ಟ್ರಸ್ಟ್ ಇದೆ, ಅಲ್ಲಿಂದ ಚೇರ್ಮನ್ ಅವರು ನಮಗೆ ಕಾಂಟ್ಯಾಕ್ಟ್ ಮಾಡಿದರು. ಅವ್ರಿಗೆ ಬೇರೆ ಕಡೆ ಎಲ್ಲ ಮೀಟಿಂಗ್ ಮಾಡಿದ್ದಾರೆ, I I T, I I C ಎಲ್ಲ ಕಡೆ all best brains in the country ಎಲ್ಲ ಮೀಟಿಂಗ್ ಮಾಡಿದ್ದಾರೆ. ಮತ್ತು ಅವ್ರಿಗೆ ಅದು ಎಕ್ಸ್ಪರ್ಟೈಸ್ ಸಿಕ್ಕಿಲ್ಲ. ಅದಕ್ಕೋಸ್ಕರ ಇಲ್ಲಿ ನಮ್ಮ ಹತ್ರ ಒಂದು ಮೀಟಿಂಗ್ ಮಾಡಿದರು. ಆನ್ಲೈನ್ ಮೀಟಿಂಗ್ ಮಾಡಿದ್ವಿ. ಆವಾಗ ಕೋವಿಡ್ ಇತ್ತು ಟ್ವೆಂಟಿ ಟ್ವೆಂಟಿ ಒನ್ನಲ್ಲಿ. ಮತ್ತು ಆನ್ಲೈನ್ ಮೀಟಿಂಗಲ್ಲಿ ಎಲ್ಲರೂ ಬಂದರು, I I ಟಿಸ್ ಅವರು, I I C ಅವರು, ಬೇರೆ ಯಾರ್ಯಾರು ಇದ್ದಾರೆ ಇಂಟರ್ನ್ಯಾಷನಲ್ ಎಕ್ಸ್ಪರ್ಟ್ಸ್ ಎಲ್ಲ ಬಂದರು. ನಾನು ಸಹ ಅಟೆಂಡ್ ಮಾಡಿದ್ದೀನಿ, ನಮ್ಮ ಎನ್ ಆರ್ ಎಮ್ಮಿಂದ ಕೂಡ ಅಟೆಂಡ್ ಮಾಡಿದ್ವಿ. ಆಮೇಲೆ ಆವಾಗ ನಾನು ಒಂದು ಪ್ರೆಸೆಂಟೇಷನ್ ಕೊಟ್ಟಿನಿ, ಇಲ್ಲಿಂದ ಜಸ್ಟ್ ತ್ರೀ ಮಿನಿಟ್ಸ್ ಪ್ರೆಸೆಂಟೇಷನ್. ಮತ್ತು ಅವ್ರು ಹೇಳಿದರು, you must attend the meeting at Ayodhya next day. So twenty twenty December, twenty one December thirty first I attend the meeting at Ayodhya.
ನೆಕ್ಸ್ಟ್ ಡೇ ಅಲ್ಲಿ ಅಟೆಂಡ್ ಮಾಡಿದ್ರ ಮೇಲೆ ಅಲ್ಲಿ ಒಂದು ಪ್ರೆಸೆಂಟೇಷನ್, ಸಿಕ್ಕಾಪಟ್ಟೆ ಡಿಸ್ಕಷನ್ಸ್ ಆಯಿತು. ಆಮೇಲೆ ಆಫ್ಟರ್ my discussion ಅವರು ಹೇಳಿದರು, ಇವ್ರ ಹತ್ರ ಎಕ್ಸ್ಪರ್ಟೈಸ್ ಇದೆ, we should take the services of this people for the construction of this temple ಅಂತ ಹೇಳಿದರು. ಆವಾಗ ಒಂದು ಎಮ್ ಒ ಯು ನಾವು ಸೈನ್ ಮಾಡಿದರು on behalf of Ram Janmabhoomi Trust. ಅಲ್ಲಿ main contractors, executors L and T L and T management consultants Tatas T C, ಇವರಿಬ್ಬರು ಮಾಡ್ತಾರೆ. ಈಗ ನಾವು ಎಮ್ ಒ ಯು ಮಾಡಿದ್ವಿ. ಅಲ್ಲಿಂದ ಮತ್ತು ಇದು complete rock quality assessment, rock quality testing and advice, expert advice ನಿಮ್ಮ ಹತ್ರ ನಮ್ಗೆ ಕೊಡಬೇಕಂದು ನಮ್ಗೆ ಹೇಳಿದರು. ಅದು ನಾವು ಒಪ್ಕೊಂಡಿದ್ವಿ. ಆಮೇಲೆ ಏಪ್ರಿಲ್ ಟ್ವೆಂಟಿ ಟ್ವೆಂಟಿ ಟೂ ಇಂದ ವರ್ಕ್ ಶುರು ಮಾಡಿದ್ವಿ. ನಾವು ಹೋಗುವಾಗ ಅಲ್ಲಿ ಏನಿಲ್ಲ, ಫೌಂಡೇಶನ್ ಶುರು ಇಲ್ಲ, ಏನಿಲ್ಲ, ಸ್ಟಾರ್ಟ್ ಮಾಡಿಲ್ಲ. ಆವಾಗ ಫೌಂಡೇಶನ್ ಫಸ್ಟ್ ಲೇಯರಿಂದ ನಾವು ಶುರು ಮಾಡಿದ್ವಿ. ಇಲ್ಲಿ three types of stones use ಮಾಡಿದ್ವಿ. ಯಾಕೆಂದರೆ ಫಸ್ಟು ಫೌಂಡೇಶನ್ಗೂ ಒಂಥರ ಸ್ಟೋನ್ಸ್ ಯೂಸ್ ಮಾಡಬೇಕು, ಸೂಪರ್ ಸ್ಟ್ರಕ್ಚರ್ ಒಂಥರ, ಅದು ಕಾರ್ವಿಂಗ್ ಬರಬೇಕು, ಕಾಲಮ್ಸು ಬೀಮ್ಸ್ ಎಲ್ಲ ಬರುತ್ತಲ್ಲ, ಅದಕ್ಕೆ ಒಂದು ಸತಿ ಯೂಸ್ ಮಾಡಬೇಕು, ಮತ್ತು decorative stones. So three types of stones ನಾವು ಐಡೆಂಟಿಫೈ ಮಾಡಿದ್ವಿ, ಅವ್ರು ಸೋರ್ಸ್ ಮಾಡಿದ್ದಾರೆ. ಇದರಲ್ಲಿ ನೋಡಿದರೆ ತೌಸಂಡ್ ಇಯರ್ಸ್ ಲೈಫ್ ಬರಬೇಕಂದ್ರೆ ನಾವು ಡೀಲಿಂಗ್ ಮಾಡೋದು ಒಂದು ನ್ಯಾಚುರಲ್ ಸ್ಟೋನಲ್ಲಿ. ಕಾಂಕ್ರೀಟ್ ಸ್ಟ್ರಕ್ಚರಲ್ಲಿ ನಿಮಗೆ ಏನು ಬೇಕೋ ಅದು ಮಾಡ್ಬೋದು, ಸ್ಟೀಲಲ್ಲಿ ಏನು ಮಾಡೋದು ಅದು ಮಾಡ್ಬೋದು. ಇದು ನ್ಯಾಚುರಲ್ ಸ್ಟೋನಲ್ಲಿ ನಾವು ಹುಡ್ಕೊಂಡು ಹೋಗಬೇಕಲ್ಲ, ಎಲ್ಲಿ ನಿಮಗೆ ಕರೆಕ್ಟ್ ಸ್ಟೋನ್ ಸಿಕ್ಕುತ್ತೋ, ಇದು ಪ್ರಾಪರ್ಟಿ ಮ್ಯಾಚ್ ಆಗುತ್ತೋ ಅದನ್ನು ಮಾತ್ರ ನಾವು ಯೂಸ್ ಮಾಡ್ಬೋದು. ಸೊ ಅದನ್ನು ನೋಡಿದರೆ ನಾವು ಒಂದು ಎಸ್ ಒ ಪಿ ನಾವು ಮಾಡಿದ್ವಿ, ಆಪ್ರೇಟಿಂಗ್ ಪ್ರೊಸೀಜರ್ ಒಂದು ಇಲ್ಲಿ ಡಿಸೈನ್ ಮಾಡಿದ್ವಿ. ಡಿಸೈನ್ ಮಾಡಿಬಿಟ್ಟು ನಾನು ಇಲ್ಲಿ ಡಿಸೈನ್ ಮಾಡುವಾಗ first master sample lab testing. ನಮ್ಮ ಹತ್ರ ಇರೋದು lab best laboratory in South Asia for damage stone testing testing ಅಷ್ಟು ಫೆಸಿಲಿಟೀಸ್ ನಮ್ಮ ಹತ್ರ ಇದೆ. ಇಲ್ಲಿ ಟೆಸ್ಟಿಂಗ್ ಮಾಡೋಣ. ಟೆಸ್ಟಿಂಗಲ್ಲಿ ಯಾವ ಯಾವ ಸ್ಯಾಂಪಲ್ ಕ್ಲಿಯರ್ ಆಗುತ್ತೋ ಅದು ಸ್ಯಾಂಪಲ್ಲು ಯಾವ ಕ್ವಾರಿಯಿಂದ ಬಂತು ಆ ಕ್ವಾರಿಯಲ್ಲಿ ಹೋಗಿ ಮತ್ತು ಬ್ಲಾಕ್ಸ್ ಬರುತ್ತಲ್ಲ ಅಲ್ಲಿ ಹೋಗಿ ಫೀಲ್ಡ್ ಟೆಸ್ಟಿಂಗ್ ಮಾಡ್ತೀವಿ. ಅಲ್ಲಿ ಮತ್ತೆ ಅಲ್ಲಿ ಫ್ಲಾಸ್ ಇರ್ಬೋದು, ಮೈಕ್ರೋ ಕ್ರಾಕ್ಸ್ ಇರ್ಬೋದು, ಇಂಟ್ರೂಷನ್ಸ್ ಇರ್ಬೋದು, ಬೇರೆ ಏನು ಡಿಫೆಕ್ಟ್ಸ್ ಇರಬಾರ್ದು, ಸ್ಟ್ರೆಂತ್ ಇರಬೇಕು, ಇಂಟಿಗ್ರಿಟಿ ಇರಬೇಕು, ಸೌಂಡ್ನೆಸ್ ಇರಬೇಕು, ವಾಟರ್ ಅಬ್ಸರ್ಪ್ಷನ್ ಇರಬೇಕು, ಕೆಲವು ಪ್ರಾಪರ್ಟೀಸ್ ಇದೆ. ಅದು ಅದು ನಾವು ಮಾಡಬೇಕಾಗಿತ್ತು. ಅದು ಹೋಗಿ ಸೈಟಲ್ಲಿ ಮಾಡ್ತೀವಿ. Third stage site Ayodhya construction ಸೈಟಲ್ಲಿ ಇನ್ನೊಂದು ಇನ್ಸ್ಪೆಕ್ಷನ್, ಫೈನಲ್ ಇನ್ಸ್ಪೆಕ್ಷನ್. ಒಂದು laboratory, second quarry site, third ಅಲ್ಲಿ ಕನ್ಸ್ಟ್ರಕ್ಷನ್ ಸೈಟ್. ಇದೆಲ್ಲ ನಾವು ಕ್ಲಿಯರ್ ಮಾಡಿದ್ರೆ ಆಮೇಲೆ ಸ್ಟೋನು ಅಲ್ಲಿ ಎರೆಕ್ಷನ್ಗೆ ಹೋಗುತ್ತೆ. ಇದು ಸಿಸ್ಟಮ್. ಇದು ಸಿಸ್ಟಮ್ ನಾವು ಡೆವಲಪ್ ಮಾಡಿ ಮತ್ತು ಇದು ನೋಡಿದ್ರೆ ಮ್ಯಾಕ್ಸಿಮಮ್ ಸ್ಟ್ರೆಂತು ತೌಸಂಡ್ ಇಯರ್ಸ್ ಇರಬೇಕಂದ್ರೆ ಅದು ಪ್ರಾಪರ್ಟಿ ಗ್ರನೈಟ್ ಗ್ರನೈಟ್ ಫ್ಯಾಮಿಲಿಯಲ್ಲಿ ಇದೆ ಅಂತ ನಮಗೆ ಗೊತ್ತಾಯಿತು. ಸೊ ನಾವೇನು ಮಾಡಿದ್ವಿ, ಗ್ರನೈಟಿಗೆ ಅಪ್ರೂವ್ ಮಾಡಿದ್ವಿ. ಮಾಡಿದರೆ ಮೋಸ್ಟ್ಲಿ ಗ್ರನೈಟ್ ಸ್ಟೋನ್ಸು ಸೌತ್ ಇಂಡಿಯಾದಲ್ಲಿ ಸಿಕ್ಕುತ್ತೆ.
Karnataka, Andhra Pradesh and Tamil Nadu. ಈಗ ನಾವು ಸೋರ್ಸ್ ಮಾಡುವಾಗ ನಮಗೆ ನಮ್ಮ ಹತ್ರ ಕೆಲವು ಸ್ಯಾಂಪಲ್ಸ್ ಇತ್ತು, ಅವರು ಸ್ಯಾಂಪಲ್ಸ್ ಇಲ್ಲಿ ಕಳಿಸಿದ್ರು, ಅದನ್ನು ಟೆಸ್ಟ್ ಮಾಡಿದ್ರು. ನಾವು ಕೆಲವು ರಿಜೆಕ್ಟ್ ಮಾಡಿದ್ವಿ, ಕೆಲವು ಅಪ್ರೂವ್ ಮಾಡಿದ್ವಿ. ಅಪ್ರೂವ್ ಮಾಡಿದ್ರೆ ಸಾದರಲ್ಲಿ ಸಾದರಲ್ಲಿ ದೇವನಹಳ್ಳಿ, ಚಿಕ್ಕಬಳ್ಳಾಪುರ ಮತ್ತು ಕೆಲವು ಸಿರಾಂದ ಕೂಡ ಬಂತು.
ಹ್ಞೂ
ಇದೆಲ್ಲ maximum sixty percent foundation stone seven layers ನಾವು ಮಾಡಬೇಕಾಗಿತ್ತು. Almost twenty thousand seven hundred stones ನಾವು ಲೇ ಮಾಡಿದ್ವಿ ಬ್ಲಾಕ್ಸ್ ಸೆವೆನ್ ಲೇಯರ್ಸಿಗೆ. ಸೆವೆನ್ ಲೇಯರ್ಸ್ಗೆ ಒಂದು ಎರಡು ಮೂರು ಸೆವೆನ್
ಒಂದು ಬ್ಲಾಕ್ ಎಷ್ಟು ಬರುತ್ತೆ ಸೈಜ್? Okay
ಕೊಡ್ತೀನಿ, ನಾನು ಸೈಜ್ ಕೊಡ್ತೀನಿ. One point two meters by eighty centimeters, point eight meters by one point two meters, ಅದು block size approximate. Various sizes ಬರುತ್ತೆ, ಸೇಮ್ ಸೈಜ್ ಬರೋಲ್ಲ, ವೇರಿಯಸ್ ಸೈಜಸ್ ಬರುತ್ತೆ. ಮತ್ತು ಇದನ್ನು ಇಂಟರ್ಲಾಕಿಂಗ್ ಒಂದು ರಾಕ್ ಕೋರಲ್ಲಿ ಇಂಟರ್ಲಾಕಿಂಗ್ ಮಾಡ್ತೀವಿ. ಒಂದು ಹೋಲ್ಸ್ ಮಾಡೋದು, ಇನ್ನೊಂದು ಕೋರ್ ಮಾಡೋದು, ಅದು ಇಂಟರ್ಲಾಕ್ ಮಾಡೋದು.
okay okay
okay ಹಾಂ ಸೈಡಲ್ಲಿ ಕೂಡ ಅದೇ ಲಾಕಿಂಗ್ ಮಾಡೋದು, ಈ ಹಿಂಗೆ ಹಿಂಗೆ ಹೋಗಲ್ಲ, ಅದು ಹಂಗೆ ಇರುತ್ತೆ.
interlock.
ಅದು ಮಾಡಿದ್ವಿ. ಮತ್ತು ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಆದ್ರ ಮೇಲೆ ಇಲ್ಲಿ ಸಪ್ಲೈ ನಮಗೆ ಸಿಕ್ಕಿಲ್ಲ. ಮತ್ತು ಸೋರ್ಸಿಂಗ್ ಮಾಡುವಾಗ ಕರೀಂನಗರ್ ಡಿಸ್ಟ್ರಿಕ್ಟ್ ತೆಲಂಗಾಣ, ವಾರಂಗಲ್ ಅಲ್ಲಿ, ಮತ್ತು ಒಂಗೋಲಿಂದ ಮಿಕ್ಕಿದ stone, rest of the stones ಅಲ್ಲಿಂದ ನಾವು ಟೆಸ್ಟ್ ಮಾಡಿ ಮತ್ತೆ ಇಲ್ಲಿ ಲ್ಯಾಬ್ ಟೆಸ್ಟ್ ಮಾಡಿ ಆಮೇಲೆ ಅಲ್ಲಿ ಕ್ವಾರಿ ವಿಸಿಟ್ ಎಲ್ಲ ಮಾಡಿ ಅಲ್ಲಿ ಟೆಸ್ಟ್ ಮಾಡಿಬಿಟ್ಟು ಮತ್ತೆ ಅದನ್ನು ಮಾಡಿದ್ವಿ. So it is a lengthy and long procedure, but we have taken extreme care. ನಾವು ತಗೊಂಡು ಅದನ್ನು ಕ್ಲಿಯರ್ ಮಾಡಿ ಫೌಂಡೇಶನ್ ಕಂಪ್ಲೀಟ್ ಮಾಡಿದ್ವಿ. ಆಮೇಲೆ ಈ
How many days you took for this one process?
it tooks almost about seven eight months to complete the granite foundation only, ಅಷ್ಟಾಯಿತು.
ಓಹೋ ಹಾಂ ಹಾಂ
ಸೊ ಸೈಡ್ ಬೈ ಸೈಡು ಮತ್ತು ಇದನ್ನು ಮಾಡಿದ್ವಿ ಸೂಪರ್ ಸ್ಟ್ರಕ್ಚರ್. ಸೂಪರ್ ಸ್ಟ್ರಕ್ಚರ್ ನೋಡಿದರೆ ಅಲ್ಲಿ ಡಿಸೈನ್ ಆಗಿರೋದು sand stones. Sand stone Rajasthan is famous for sand stone, specially Bansi Papur ಏರಿಯಾಯಿಂದ, ಬನ್ಸಿಪಾಪುರ್, ಪಿಂದ್ವಾರ, ಬಯಾನ ಅಲ್ಲಿಂದ ಸ್ಯಾಂಡ್ ಸ್ಟೋನ್ ತಗೊಂಡು ಬಂದ್ವಿ ತ್ರೀ ವೆರೈಟೀಸು. ಮತ್ತು at least seven eight varieties ಇಲ್ಲಿ ನಾವು ಟೆಸ್ಟ್ ಮಾಡಿದ್ವಿ. ಟೆಸ್ಟ್ ಮಾಡಿಬಿಟ್ಟು ಮತ್ತು ಅದರಲ್ಲಿ ಯಾವುದು ಕ್ಲಿಯರ್ ಆಯಿತು ಅಲ್ಲಿ ಮತ್ತೆ ಕ್ವಾರಿ ವಿಸಿಟ್ ಮಾಡಿ ಅಲ್ಲಿಂದ ಚೆಕ್ ಮಾಡಿ ಮತ್ತೆ ಅಯೋಧ್ಯೆ ಸೈಟಿಗೆ ಕಳಿಸಿದ್ವಿ. ಥರ್ಡ್ ಫಾರ್ ಇಂಟೀರಿಯರ್ಸ್, ಫ್ಲೋರ್ ಮತ್ತು ಡೋರ್ಸ್, ವಿಂಡೋಸ್ ಇದಕ್ಕೆಲ್ಲ ಮಾಡೋಕ್ಕೆ ಮಾರ್ಬಲ್ ಡಿಸೈನ್ ಮಾಡಿದ್ವಿ. The best marble available in the country and one of the finest marble in the world, Makrana. ಅಲ್ಲಿ ಹೋಗಿ ನಾವು ಸೆಲೆಕ್ಟ್ ಮಾಡಿ ಮಕ್ರಾನ ಮಾರ್ಬಲ್ ಅಪ್ರೂವ್ ಮಾಡಿದ್ವಿ. ಈಗ ತ್ರೀ ಟೈಪ್ಸ್ ಆಫ್ ಸ್ಟೋನ್ಸಲ್ಲಿ ಯೂಸ್ ಮಾಡಿದ್ವಿ. ಸೊ ಮಕ್ರಾನ ಮಾರ್ಬಲ್ ಬಂದಿದೆ for windows and decorative stones. ಇದು ನಾವು ಮಾಡಿದ್ವಿ. ಅದು ಎಲ್ಲ ಇಲ್ಲಿ ಒಂದು ನಾವು ಫೀಲ್ಡ್ ಟೆಸ್ಟ್ ಮಾಡುವಾಗ ಬೇರೆ ಟೆಕ್ನಿಕ್ಸ್ ಅಪ್ಲೈ ಮಾಡ್ತೀವಿ. ಅಡ್ವಾನ್ಸ್ ಟೆಕ್ನಾಲಜಿ ಕೂಡ ಅಪ್ಲೈ ಮಾಡಿದ್ವಿ, ಬೇಸಿಕ್ ಟೆಸ್ಟ್ ಕೂಡ ಅಪ್ಲೈ ಮಾಡಿದ್ವಿ. ಎಲ್ಲ ಅಪ್ಲೈ ಎಲ್ಲಿ ಡೌಟ್ ಬಂತ ಅಲ್ಲಿ ಅಡ್ವಾನ್ಸ್ ಟೆಕ್ನಾಲಜಿ ಅಪ್ಲೈ ಮಾಡಿ ಕನ್ಫರ್ಮೇಷನ್ ಮಾಡಿದ್ವಿ. ಸೊ ನಾವು ಏನು ಕಾಂಪ್ರಮೈಸ್ ಎಲ್ಲಿ ಮಾಡಿಲ್ಲ. ಫೈನಲ್ ಅಪ್ರೂವ್ಡ್ ಮೆಟೀರಿಯಲ್ ಅಂದರೆ it is good in every sense to withhold for thousand years. ಅಷ್ಟೊಂದು ಕೇರ್ ನಾವು ತಗೊಂಡು, ಮ್ಯಾಕ್ಸಿಮಮ್ ಕೇರ್ ತಗೊಂಡು ಮಾಡಿದ್ವಿ. ಇದಕ್ಕೆ ಟ್ವೆಂಟಿ ಫೋರ್ ಬೈ ಸೆವೆನ್ ನಮ್ಮ ಟೀಮಲ್ಲಿ ಇರಬೇಕು, ಇಲ್ಲಾಂದರೆ ಆಗಲ್ಲ. Almost we are tested about one lakh stones so far.
ನಿಮ್ಮ ಎಷ್ಟು ಜನ ನಿಮ್ಮ ಸ್ಟಾಫಲ್ಲಿ ಇನ್ವಾಲ್ವ್ ಆಗಿದ್ದಾರೆ?
ಹಾಂ, ಈಗ ನಮ್ಮ staff at least five plus year ten people are involved. ಅಲ್ಲಿ ಸೈಟಲ್ಲಿ one two four four people are at the site. ಎಲ್ಲಿ ಅಯೋಧ್ಯೆಯಲ್ಲಿ ಇಬ್ಬರು ಇದ್ದಾರೆ, ರಾಜಸ್ಥಾನಲ್ಲಿ ಇಬ್ಬರು.